ಸರ್ಕಾರಿ ಪ್ರೌಢಶಾಲೆ ಅಗ್ರಹಾರ ಬಡಾವಣೆ ವಿಜ್ಞಾನ ವಸ್ತು ಪ್ರದರ್ಶನ ಏನಿದೆ ವಿಶೇಷ ಹೇಳಿ ಸರ್.
ಈ ದಿನ ಸರ್ಕಾರಿ ಪ್ರೌಢಶಾಲೆ ಅಗ್ರಹಾರ ಬಡಾವಣೆಯಲ್ಲಿ ಪ್ರೌಢಶಾಲೆಯ ಮಕ್ಕಳು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಿದ್ದಾರೆ. ಈ ದಿನ ಒಂದು ಏನಪ್ಪಾ ಅಂದ್ರೆ, ಈಗ ಯುಗದಲ್ಲಿ ವಿಜ್ಞಾನವನ್ನ ಬೆಳೆಸಬೇಕು, ಮೂಢನಂಬಿಕೆಯನ್ನ ತೊಲಗಿಸಿ ವಿಜ್ಞಾನವನ್ನ ಬೆಳೆಸಬೇಕು ಅನ್ನೋದಕ್ಕೋಸ್ಕರ ಈ ಪ್ರೌಢಶಾಲೆಯ ಮಕ್ಕಳು ವಿವಿಧ ರೀತಿಯಲ್ಲೇ ವಿವಿಧ ಕಾರ್ಯಕ್ರಮಗಳನ್ನ ವಸ್ತು ಪ್ರದರ್ಶನದ ರೂಪದಲ್ಲಿ ನಮಗೆ ತೋರಿಸ್ತಾ ಇದ್ದಾರೆ. ವಿದ್ಯುತ್ ಶಕ್ತಿ ಆಗ್ಬೋದು, ಎಲ್ಲ ರೀತಿಯನ್ನ ಯಾವ ರೀತಿ ಒಂದು ಸೈನ್ಸ್ ಇಂದ ಬೆಳೆಸಬಹುದು ಅನ್ನೋದಕ್ಕೆ ಈ ದಿನ ಸರ್ಕಾರಿ ಪ್ರೌಢಶಾಲೆ ಅಗ್ರಹಾರ ಬಡಾವಣೆಯಲ್ಲಿ ಮುಖ್ಯ ಶಿಕ್ಷಕರು, ಏನು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಈ ದಿನ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಮುಖ್ಯ ಶಿಕ್ಷಕರಿಗೂ ಹಾಗೂ ಈ ವಿಜ್ಞಾನ ಶಿಕ್ಷಕರು ಮತ್ತೆ ಗಣಿತ ಶಿಕ್ಷಕರು ಎಲ್ಲರಿಗೂ ಸಹ, ಈ ದಿನ ಶಿಕ್ಷಕವೃಂದವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮ್ಮ ಮಕ್ಕಳು ಅತಿ ಉತ್ಸಾಹದಿಂದ, ಪ್ರೌಢಶಾಲೆಯ 8ರಿಂದ 10ನೇ ತರಗತಿ ಎಲ್ಲ ಮಕ್ಕಳು ಈ ದಿನ ಭಾರಿ ಉತ್ಸಾಹದಿಂದ ಎಲ್ಲ ರೀತಿ ಫಾರ್ಮುಲಾ ಕಂಡುಹಿಡಿಯೋದಾಗ್ಬೋದು, ಒಂದು ಸೈನ್ಸ್ನ ಎಲ್ಲ ಉಪಕರಣಗಳನ್ನು ಅವರೇ ಖುದ್ದಾಗಿ ಮನೆಯಲ್ಲಿ ತಯಾರಿಸಿ ಈ ದಿನ ಎಲ್ಲ ಮಕ್ಕಳಿಗೂ, ಅಕ್ಕಪಕ್ಕದ ಊರಿನ ಎಲ್ಲ ಶಾಲೆಗಳಿಗೂ, ಸರ್ಕಾರಿ ಶಾಲೆಗಳನ್ನೆಲ್ಲ ಕರೆಸಿ ಅವರಿಗೆ ವಸ್ತು ರೂಪದಲ್ಲಿ, ವಸ್ತು ಪ್ರದರ್ಶನ ರೂಪದಲ್ಲಿ ಅವರಿಗೆ ಇಲ್ಲಿ ಡೆಮೋ ಕೊಟ್ಟಿದ್ದಾರೆ. ಆದ್ರಿಂದ ಶಾಲಾ ಮಕ್ಕಳಿಗೂ ತುಂಬಾ ಧನ್ಯವಾದಗಳನ್ನು ತಿಳಿಸ್ತೀನಿ. ಸರ್ಕಾರಿ ಶಾಲೆಯ, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕವೃಂದದವರು ಅತಿ ಕಾಳಜಿಯಿಂದ ಈ ಪ್ರದರ್ಶನವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
ನಿಮ್ಮ ಒಂದು ಹೆಸರು?
ಮುನಿಸ್ವಾಮಿ ಒಡೆಯರ್, ಅಗ್ರಹಾರ ಬಡಾವಣೆ.